ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಹನ್ನೆರಡನೇ ಭಾವದಲ್ಲಿ ಶನಿದೇವರಿದ್ದರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು, ನಮ್ಮ ಕೆ ಪಿ ಸಿಸ್ಟಮ್ ಪ್ರಕಾರ ಹನ್ನೆರಡನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ಶನಿದೇವರು ಏನಾದ್ರು ಬಂದಿದ್ದರೆ, ಕಸ್ಪಲ್ ಸಬ್ಲಾಡ್ ಅಥವಾ ಸ್ಟಾರ್ ಲಾಡಾಗಿ ಏನಾದ್ರು ಬಂದಿದ್ದರೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಇದ್ದಾಗ ನಿಮಗೆ ನಿಮ್ಮ ಜೀವನದಲ್ಲಿ ಅತಿಯಾದಂಥ ಖರ್ಚುಗಳು ಜಾಸ್ತಿ, ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳಾಗ್ತಾ ಇದ್ದಾವೆ, ಅಥವಾ ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ, ಲಾಭ ಇಲ್ಲ ಕರೆಕ್ಟಾಗಿ, ಮತ್ತು ಅವಾಗವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇರ್ತೀವಿ, ಹುಷಾರಿಲ್ದಂಗೆ ಆಗ್ತಿರುತ್ತೆ, ಅವಾಗ ಆಸ್ಪತ್ರೆ ಮುಖ ನೋಡ್ಕೊಂಬರ್ಬೇಕು, ಈ ರೀತಿ ಏನಾದ್ರು ಆಗ್ತಾಯಿದ್ರೆ ನಿಮ್ಮ ಜೀವನದಲ್ಲಿ, ಯಾರೆಲ್ಲ ಹಂಚಿನ ಮನೆಯಲ್ಲಿ ಇದ್ದೀರಾ, ಹಂಚಿನ ಮನೆಯಲ್ಲಿ ಇದ್ದಾಗ ನಾವು ಒಂದು ಓಪನ್ ಗ್ಲಾಸ್ ಬಿಟ್ಟಿರ್ತೀವಿ ಬೆಳಕು ಬರಲಿ ಅಂತ. ಆ ಬೆಳಕು ಬರುವಂಥ ಜಾಗನ ನೀವು ಕ್ಲೋಸ್ ಮಾಡಬೇಕಾಗತ್ತೆ. ಯಾರು ಹನ್ನೆರಡನೇ ಮನೆಯಲ್ಲಿ ಶನಿದೇವರು ಇರೋವಂಥವ್ರು ಮತ್ತು ಹನ್ನೆರಡನೇ ಭಾವದ ಕಸ್ಪಲ್ ಸಬ್ಲಾಡಾಗೋ ಸ್ಟಾರ್ಲಾಡಾಗೋ ಬರುವಂಥ ಶನಿದೇವರು ಇದ್ದರೆ ಮಾತ್ರ ಈ ಪರಿಹಾರ ಮಾಡಿ, ಎಲ್ಲರೂ ಮಾಡೋಕ್ಕೆ ಹೋಗ್ಬೇಡಿ, ಅವ್ರಿಗೆ ಮಾತ್ರ ಈ ಪರಿಹಾರ ಅಪ್ಲೈ ಆಗುತ್ತೆ. ಆ ರೀತಿ ಏನಾದ್ರು ಬೆಳಕು ಬರ್ತಾಯಿದ್ರೆ ನೀವು ಆ ಜಾಗದಲ್ಲಿ ಹಂಚಿನ ಮನೆಯಲ್ಲಿ ಒಂದು ಓಪನ್ ಸ್ಪೇಸ್ ಕೊಟ್ಟಿರ್ತೀವಿ, ಕಿಟಕಿಗೆ ಅಂತ ಕೊಟ್ಟಿರ್ತೀವಿ, ಓಪನ್ ಮಾಡಿರ್ತೀವಿ ಬೆಳಕು ಬರಲಿ ಅಂತ, ಅದನ್ನು ಕ್ಲೋಸ್ ಮಾಡಿ ನೋಡಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಯಾವ ರೀತಿ ಆಗುತ್ತೆ ಅಂತ ನೋಡಿ. ಮತ್ತು ಆ ಖರ್ಚು ವೆಚ್ಚಗಳು ಯಾವ ರೀತಿ ಕಡಿಮೆ ಆಗುತ್ತೆ, ಮತ್ತು ಹಾಸ್ಪಿಟಲ್ ಜನಗೆ ಏನು ದುಡ್ಡು ಹಾಕ್ತಿರ್ತೀರ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ನಿಮಗೆ ಲಾಭಾಂಶ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ರೀತಿ ಮಾಡಿ ನೋಡಿ, ನಿಮಗೆ ಆ ಬದಲಾವಣೆ ಗೊತ್ತಾಗುತ್ತೆ. ನಾವು ಸಿಟಿಲಿದ್ದೀವಿ ಸರ್, ನಮಗೆ ಹಂಚಿನ ಮನೆ ಇಲ್ಲ, ನಮಗೆ ಹನ್ನೆರಡನೇ ಭಾವದಲ್ಲಿ ಶನಿದೇವರು ಇದ್ದಾರೆ ಅಂತ ಅಂದರೆ ನೀವೇನು ಮಾಡಬೇಕು ಅಂತಂದರೆ, ಮೊದಲು ನೀವು ಸುಳ್ಳನ್ನ ಹೇಳೋದನ್ನು ಬಿಡಬೇಕಾಗತ್ತೆ. ಹನ್ನೆರಡನೇ ಭಾವದಲ್ಲಿ ಶನಿ ಇದ್ದರೆ ಸುಳ್ಳನ್ನ ಜಾಸ್ತಿ ಹೇಳ್ತಿರ್ತಾರೆ. ಆ ಸುಳ್ಳನ್ನ ಹೇಳೋದನ್ನು ಬಿಟ್ಟರೆ ನೀವು ಜೀವನದಲ್ಲಿ ಚೆನ್ನಾಗಿ ಆಗ್ತೀರ. ಅದು ಯಾರಾದರೂ ಓಕೆನೆ, ಹಂಚಿನ ಮನೇಲಿದ್ದರೂ ಓಕೆನೆ, ಸಾರ್ಸಿ ಮನೇಲಿದ್ದರೂ ಓಕೆನೆ, ಅವರು ಸಹಿತ ಸುಳ್ಳು ಆಡೋದನ್ನು ಬಿಡಬೇಕಾಗತ್ತೆ. ಯಾರಿಗೆ ಜಾತಕದಲ್ಲಿ ಶನಿ ದೇವರು ಹನ್ನೆರಡನೇ ಮೇಲಿದ್ದು ಅಥವಾ ಕೆ ಪಿ ಸಿಸ್ಟಮ್ ಪ್ರಕಾರ ಹನ್ನೆರಡನೇ ಭಾವದ ಕಸ್ಪಲ್ ಸಬ್ಲಾಡಾಗೋ ಸ್ಟಾರ್ಲಾಡಾಗೋ ಯಾರು ಬರ್ತಾರೆ ಅವರು ಈ ಪರಿಹಾರ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಹೇಗಿರುತ್ತೆ ಅನ್ನೋದು. ಈ ಪರಿಹಾರ ಮಾಡಾದ ನಂತರ ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆನ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.